ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರೈತರಿಗೆ ಕಳೆದ ವರ್ಷದ ಬೆಳೆ ವಿಮೆ ಹಣ ಇನ್ನೂ ಶೇಕಡ ಐವತ್ತರಷ್ಟು ರೈತರಿಗೆ ತಲುಪಬೇಕಿದೆ. ಹೌದು, ಈ ಬಾರಿ ರೈತರು ಬರಗಾಲದಿಂದ ತಮ್ಮ ಬೆಳೆ ಕೈ ಸಿಗದೇ ಇರುವ ಕಾರಣದಿಂದ ಆತ್ಮಹತ್ಯೆಯ ಒಂದು ಸಂಖ್ಯೆಯು ಕೂಡ ಹೆಚ್ಚಿದೆ. ಹೌದು, ರಾಜ್ಯದಲ್ಲಿ ರೈತರಿಗೆ ಇರುವ ಅನೇಕ ಯೋಜನೆಗಳನ್ನು ಸ್ಥಗಿತ ಮಾಡಲಾಗಿದ್ದು, ರೈತನಿಗೆ ಇದೀಗ ಬರಗಾಲದಿಂದಲೂ ಕೂಡ ಅನೇಕ ಆರ್ಥಿಕ ಸಮಸ್ಯೆ ಎದುರಾಗಿದೆ. ಈ ಒಂದು ಕಾರಣದಿಂದ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಯ ಸಂಖ್ಯೆಯು ಕೂಡ ಏರಿಕೆಯಾಗಿದೆ. ಇದೇ ರೀತಿ ರೈತ ತನ್ನ ಬೆಳೆಗಳನ್ನು ಬೆಳೆಸಲು, ಇದರ ಜೊತೆಗೆ ತನ್ನ ಬೆಳೆಗಳು ಒಂದು ವೇಳೆ ಹಾನಿಯಾದಲ್ಲಿ ಬೆಳೆ ವಿಮೆ ಕಂಪನಿಗೆ ವಿಮೆ ಕಂತನ್ನು ರೈತರು ಕಟ್ಟಿದ್ದರು. ಇದೀಗ ಆ ವಿಮಾ ಕಂಪನಿಯಿಂದಲೂ ಕೂಡ ಕೇವಲ ಕೆಲವು ರೈತರಿಗೆ ಮಾತ್ರ ಹಣ ಜಮಾವಾಗಿದೆ. ರಾಜ್ಯದಲ್ಲಿ ಸುಮಾರು ಐವತ್ತರಿಂದ ಐವತ್ನಾಲ್ಕು ಲಕ್ಷ ರೈತರು ಸಣ್ಣ ಮತ್ತು ಅತಿ ಸಣ್ಣ ರೈತರಿದ್ದಾರೆ. ಅದರಲ್ಲಿ ರೈತ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೈತರ ತನಕ ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನು ಮಾಡಿರುತ್ತಾರೆ. ಹೌದು, ಒಂದು ಹೆಕ್ಟೇರಿಗೆ ಒಂದು ಗುಂಟೆಗೆ ತಮಗೆ ಎಷ್ಟು ಆಗುತ್ತದೆ ಅಷ್ಟು ಹಣದಿಂದ ರೈತ ತಮ್ಮ ಬೆಳೆಗಳಿಗೆ ವಿಮೆಯನ್ನು ಮಾಡಿಸಿದ್ದು, ಇದೀಗ ವಿಮಾ ಕಂಪನಿಯಿಂದ ಕೆಲ ರೈತರಿಗೆ ಮಾತ್ರ ಹಣ ಜಮೆಯಾಗಿದೆ, ಇನ್ನು ಕೆಲ ರೈತರಿಗೆ ಹಣ ಜಮೆಯಾಗುತ್ತಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇದರ ಜೊತೆಗೆ ವಿಮಾ ಕಂಪನಿಗಳು ಇದೀಗ ಹಣವನ್ನು ಬಿಡುಗಡೆಯನ್ನು ಮಾಡಲು ಮುಂದಾಗುತ್ತಿವೆ. ಕಾರಣವೇನೆಂದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಮತ್ತು ಜೂನ್ನಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಮುಂಗಾರು ಪ್ರಾರಂಭವಾಗಲಿದೆ. ಈ ಒಂದು ಹಿನ್ನೆಲೆಯಲ್ಲಿ ರೈತ ಮತ್ತೆ ತನ್ನ ಬೆಳೆಗಳನ್ನು ವಿಮೆಗೆ ನೋಂದಣಿಯನ್ನು ಮಾಡಿಕೊಳ್ಳಬೇಕು ಎಂಬ ಕಾರಣದಿಂದ ಇದೀಗ ಮಾರ್ಚ್ ಅಂತ್ಯ, ಇದರ ಜೊತೆಗೆ ಏಪ್ರಿಲ್ ಕೊನೆಯ ವಾರದ ತನಕ ರೈತರ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಕಂತನ್ನು ಮೊತ್ತವನ್ನು ಬಿಡುಗಡೆಯನ್ನು ಮಾಡಲಿದ್ದಾರೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ಇನ್ನು ರಾಜ್ಯದ ಐವತ್ತು ಪರ್ಸೆಂಟ್ನಷ್ಟು ರೈತರಿಗೆ ವಿಮೆ ಹಣ ಸಂದಾಯವಾಗಿಲ್ಲ. ಈಗಾಗಲೇ ಎಲ್ಲ ಹಂತದ ಒಂದು ಸಭೆಯನ್ನು ಕೂಡ ತಾಲೂಕುವಾರು ಹಾಗೂ ಜಿಲ್ಲಾವಾರು ನಡೆಸಲಾಗಿದೆ ವಿಮಾ ಕಂಪನಿಗಳ ಪ್ರತಿನಿಧಿಗಳೊಂದಿಗೆ. ಇದೀಗ ರೈತರ ಬ್ಯಾಂಕ್ ಖಾತೆಗೆ ವಿಮೆ ಮೊತ್ತ ಸಂದಾಯವಾಗುತ್ತಿದೆ. ಮುಂದಿನ ದಿನದಲ್ಲಿ ರೈತ ಮತ್ತೆ ತನ್ನ ಬೆಳೆಗಳನ್ನು ವಿಮೆಗೆ ಒಳಪಡಿಸಿಕೊಳ್ಳಲು ಈ ಒಂದು ಕಾರಣದಿಂದ ಇದೀಗ ಮುಂಬರುವ ಮುಂಗಾರಿನ ಹೊತ್ತಿನಲ್ಲೇ ರೈತರಿಗೆ ಕಳೆದ ವರ್ಷದ ಬೆಳೆ ವಿಮೆ ಮೊತ್ತವನ್ನು ವಿಮಾ ಕಂಪನಿಗಳು ಇದೀಗ ಸಂದಾಯವನ್ನು ಮಾಡುತ್ತಿದೆ. ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ಅತಿ ಶೀಘ್ರದಲ್ಲೇ ಬೆಳೆ ವಿಮೆ ಮೊತ್ತ ತಲುಪಲಿದೆ, ಒಂದು ವೇಳೆ ಬಂದಿಲ್ಲವೆಂದಲ್ಲಿ. ಮತ್ತೆ ಸಿಗೋಣ ಹೊಸ ಸುದ್ದಿಯ ಜೊತೆಗೆ. ಧನ್ಯವಾದ.